ಸ್ನೇಹಿತರೆ ನಮಸ್ತೆ, Simple Malnadiga YouTube ಚಾನಲ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ ಸ್ನೇಹಿತರೆ. ಇವಾಗ ಹಲಸಿನ ಸೀಸನ್ ಆಗಿರೋದ್ರಿಂದ ಮಲೆನಾಡಿನಲ್ಲಿ ತುಂಬ ತಿಂಡಿಗಳನ್ನ ಮಾಡ್ತೀವಿ ಹಲಸಿನ ಹಣ್ಣಿಂದ. ಹಾಗೆಯೇ ಇವತ್ತು ನಾವು ಕೊಟ್ಟೆ ಕಡುಬು ಮಾಡ್ತಾ ಇದ್ದೀವಿ. ಕೊಟ್ಟೆ ಹಿಟ್ಟು ಅಂತ ಕೂಡ ಕರಿತೀವಿ ನಾವು ಮಲೆನಾಡಲ್ಲಿ. ಹಾಗಾದರೆ ತಡ ಮಾಡೋದು ಬೇಡ ಸ್ನೇಹಿತರೆ, ಕೊಟ್ಟೆ ಹಿಟ್ಟನ್ನ ಬೇಗ ಮಾಡೋಣ. ಹಲಸಿನ ಹಣ್ಣನ್ನು ನೀಟಾಗಿ ಕಟ್ ಮಾಡಿಬಿಟ್ಟು ಮೇಲ್ಗಡೆ ಇರುವಂತಹ ಮಾಡನ್ನು ಇಲ್ಲಿ ತೋರಿಸ್ತಾ ಇರುವಾಗೆ ಅದನ್ನು ಕ್ಲೀನಾಗಿ ತೆಕ್ಕೋಬೇಕು ಮತ್ತು ಮೇಣನೂ ಕೂಡ ತೆಕ್ಕೋಬೇಕು. ಇವಾಗ ಒಂದೊಂದಾಗಿ ಹಲಸಿನ ಸೋಳೆಗಳನ್ನ ಕಿತ್ಕೊಂಡು ಒಳಗಡೆ ಇರುವಂಥ ಹಲಸಿನ ಬೀಜಗಳನ್ನ ಬೇರ್ಪಡಿಸಿಟ್ಕೋಬೇಕು. ಹಲಸಿನ ಸೋಳೆಗಳನ್ನ ಬಿಡಿಸಿ ಅದರಲ್ಲಿ ಇರುವಂಥ ಹಲಸಿನ ಬೀಜಗಳನ್ನ ತೆಗೆದಾಗಿದೆ. ದೊಡ್ಡ ಬೌಲ್ನಲ್ಲಿ ಒಂದೆರಡು ಬೌಲ್ನ ನಾವು ಕೊಟ್ಟೆ ಹಿಟ್ಟಿಗೆ ಹಲಸಿನ ಹಣ್ಣನ್ನು ಬಳಸ್ತಾ ಇದ್ದೀವಿ. ಹಿಟ್ಟು ರುಬ್ಬಕ್ಕೆ 2 ಲೋಟ ಅಕ್ಕಿನ 4 ಗಂಟೆ ಮುಂಚೆನೇ ನೀರಿನಲ್ಲಿ ನೆನೆಸಿಟ್ಕೊಂಡಿದ್ದೀವಿ. ಜಾರ್ಗೆ ಹಲಸಿನ ಸೋಳೆಗಳನ್ನ ಹಾಕುವಾಗ ಚಿಕ್ಕದಾಗಿ ಸಿಗದು ಹಾಕ್ತಾ ಇದ್ದೀವಿ. ಚಿಕ್ಕದಾಗಿ ಸಿಗದು ಹಾಕೋದ್ರಿಂದ ಹಲಸಿನ ಸೋಳೆ ಬೇಗ ಹರಿಯುತ್ತೆ. ಸ್ವಲ್ಪ ನುಣ್ಣಗಾದ ನಂತರ ಮಿಕ್ಸಿ ಜಾರ್ಗೆ ನೆನೆಸಿಟ್ಟ ಅಕ್ಕಿನ ಸ್ವಲ್ಪನೇ ಹಾಕೋಬೇಕು. ಹಾಗೆಯೇ 1 ಚಮಚ ಕಾಳುಮೆಣಸು, ಹಾಗೆಯೇ 4ರಿಂದ 5 ಏಲಕ್ಕಿನ ಹಾಕೋಬೇಕು. ಇದಕ್ಕೆ ನೀರು ಹಾಕದೇ ಗಟ್ಟಿಯಾಗಿ ಮತ್ತು ನುಣ್ಣಗೆ ರುಬ್ಕೋಬೇಕು. ಈಗ ನೋಡಿ, ಚೆನ್ನಾಗಿ ನುಣ್ಣಗೆ ರುಬ್ಬಿ ಆಗಿದೆ. ಈಗ ಉಳಿದ ಹಲಸಿನ ಹಣ್ಣಿನ ಸೋಳೆಗಳು ಮತ್ತು ನೆನೆಸಿಟ್ಟ ಅಕ್ಕಿನ ಮತ್ತೆ ಜಾರ್ಗೆ ಹಾಕಿ ರುಬ್ಕೊಂಡಿದ್ದೀವಿ. ಈಗ ಬಾಳೆ ಎಲೆಗಳನ್ನ ಚೆನ್ನಾಗಿ ಬಾಡಿಸಿಟ್ಕೋಬೇಕು. ಎಷ್ಟು ಹಿಟ್ಟಿದೆ, ಎಷ್ಟು ಬಾಳೆ ಎಲೆ ಬಾಡಿಸಿಟ್ಕೋಬೇಕಾಗತ್ತೆ ಅಷ್ಟು ಅಂದಾಜಿಗೆ ಬಾಡಿಸಿಟ್ಕೊಳ್ಳೋಣ. ಈಗ ಬಾಳೆ ಎಲೆಗಳನ್ನ ಬಾಡಿಸಿಟ್ಕೊಂಡು ಆಗಿದೆ. ಇವಾಗನೇ ಒಲೆ ಮೇಲೆ ಕಡುಬೇಸ ಪಾತ್ರೆನ ಇಟ್ಟಿದ್ದೀವಿ. ಬಾಳೆ ಎಲೆನ ಬಾಡಿಸಿದ ನಂತರ ಬಾಳೆ ಎಲೆನ 2 ಭಾಗ ಮಾಡ್ಕೋಬೇಕು, ಇಲ್ಲಿ ತೋರಿಸ್ತಾ ಇರೋ ಹಾಗೆ. ಮತ್ತು ಮಧ್ಯದಲ್ಲಿರುವಂತಹ ಆ ದಂಟನ್ನು ತೆಗೆದು ಹಾಕಬೇಕು. ಬಾಳೆ ಎಲೆನ ಇಲ್ಲಿ ತೋರಿಸ್ತಾ ಇರೋ ಹಾಗೆ ರೋಲ್ ಮಾಡಿಕೊಂಡು ಒಂದು ಸೈಡು ಹಗ್ಗ ಕಟ್ಟಿ ಪೊಟ್ಟಣದ ರೀತಿ ಮಾಡ್ಕೋಬೇಕು.
ಈ ರೀತಿ ಒಂದು ಸೈಡ್ ನೀಟಾಗಿ ಮಡಚಿಬಿಟ್ಟು ಇಲ್ಲಿಗೆ ಹಗ್ಗ ಕಟ್ಟಬೇಕು. ಎಷ್ಟು ಅಂದಾಜಿಗೆ ಬೇಕಾಗತ್ತೆ ಅಷ್ಟು ಕೊಟ್ಟೆಗಳನ್ನ ಮಾಡಿ ಇಟ್ಕೊಳ್ಳೋಣ. ಈಗ ಕೊಟ್ಟೆಗೆ ಹಿಟ್ಟು ಹಾಕೋಬೇಕು. ಒಂದು ಮುಕ್ಕಾಲು ಭಾಗ ಕೊಟ್ಟೆಗೆ ಮಾತ್ರ ಹಿಟ್ಟು ತುಂಬಿಸ್ಬೇಕು. ಆಮೇಲೆ ಸ್ವಲ್ಪ ಗ್ಯಾಪ್ ಬಿಟ್ಟು ದಾರದಿಂದ ಕಟ್ಟಬೇಕು. ನೋಡಿ, ಮುಕ್ಕಾಲು ಭಾಗ ಮಾತ್ರ ಹಿಟ್ಟು ಹಾಕೊಂಡಿದ್ದೀವಿ. ಹಿಟ್ಟಿಂದ ಸ್ವಲ್ಪ ದೂರದಲ್ಲೇ ದಾರದಿಂದ ಗಟ್ಟಿಯಾಗಿ ಕಟ್ಕೋಬೇಕು. ಈ ಕೊಟ್ಟೆ ಬಿಚ್ಕೊಂಡು ಹೋಗಬಾರ್ದು. ಇದು ಬೇಯುವಾಗ ಅರಳುತ್ತೆ, ಹಾಗಾಗಿ ಕೊಟ್ಟೆ ಒಡೆಯೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಮುಕ್ಕಾಲು ಭಾಗ ಹಿಟ್ಟು ಹಾಕೊಂಡು ದೂರದಲ್ಲಿ ಕಟ್ಟು ಹಾಕೋಬೇಕು. ನೋಡಿ, ಕೊಟ್ಟೆಗೆಲ್ಲ ಹಿಟ್ಟನ್ನು ತುಂಬಿಸಿ ಕಟ್ಟು ಹಾಕಿದ್ದೀವಿ. ಈಗ ಕಡುಬು ಬೇಯಿಸೋ ಪಾತ್ರೆ ಮೊದಲೇ ಇಟ್ಟಿದ್ವಲ್ಲ, ಅದಕ್ಕೇನೆ ಇದನ್ನ ನಿಧಾನವಾಗಿ ಇಡ್ತಾ ಇದ್ದೀವಿ. ನೋಡಿ ಸ್ನೇಹಿತರೆ, ಇವಾಗ ಚೆನ್ನಾಗಿ ಬೇಯಿಸ್ಕೋಬೇಕು. ಅಂದಾಜಿಗೆ 1 ಗಂಟೆಗಳ ಕಾಲನಾದರೂ ಬೇಯಿಸ್ಕೋಬೇಕು, ಅವಾಗ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಚೆನ್ನಾಗಿ ಬೆಂದಿದೆ ಸ್ನೇಹಿತರೆ. ಇವಾಗ ಈ ಪಾತ್ರೆನ ಪಕ್ಕದಲ್ಲಿ ಇಡೋಣ. ಈಗ ಒಂದೆರಡು ಹಲಸಿನ ಹಣ್ಣಿನ ಕೊಟ್ಟೆ ಹಿಟ್ಟನ್ನ ತೆಗೆದು ಸರ್ವ್ ಮಾಡೋಣ. ಈಗ ಕೊಟ್ಟೆ ಹಿಟ್ಟನ್ನ ತೆಗೆದುಕೊಂಡು ಬಾಳೆ ಎಲೆನ ಕಟ್ ಮಾಡಿ ಈ ರೀತಿ ಬಿಚ್ಚಿಟ್ಕೋಬೇಕು. ಇವಾಗ ನೀಟಾಗಿ ಒಂದು ಬದಿಯಿಂದ ಕಟ್ ಮಾಡ್ಕೊಳ್ಳೋಣ. ನಾವು ಹಲಸಿನ ಹಣ್ಣಿನ ಕೊಟ್ಟೆ ಕಡುಬನ್ನು 1-2 ದಿನ ಇಟ್ಕೊಂಡು ತಿನ್ಬೋದು ಬೇಕಾದರೆ. ಇವಾಗ ನೋಡಿ ಸ್ನೇಹಿತರೆ, ತುಪ್ಪದ ಜೊತೆ ಹಲಸಿನ ಹಣ್ಣಿನ ಕೊಟ್ಟೆ ಕಡುಬು ತಿನ್ನೋದಕ್ಕೆ ಸೂಪರಾಗಿರುತ್ತೆ. ಕೊಟ್ಟೆ ಕಡುಬು ಅಥವಾ ಕೊಟ್ಟೆ ಹಿಟ್ಟು ಅಂತ ಕೂಡ ನಾವು ಮಲೆನಾಡಲ್ಲಿ ಕರಿತೀವಿ.
ಸ್ನೇಹಿತರೆ, ಈ ಕೊಟ್ಟೆ ಹಿಟ್ಟು ಅಥವಾ ಕೊಟ್ಟೆ ಕಡುಬು ನಿಮಗೂ ಕೂಡ ಇಷ್ಟ ಆಗಿದ್ರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ನಾವು ಮಾಡಿದಂತಹ ಹಲಸಿನ ಹಣ್ಣಿನ ಕೊಟ್ಟೆ ಹಿಟ್ಟು ನಿಮಗೆ ಇಷ್ಟ ಆಗಿದ್ರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.